ನೋಡ್ರಿ, ಶರೀರದ ಆಸೆಗಳು ಏನಿರ್ತವೆ ಎಂಬುದಾಗಿ ನೋಡೋಣ ಸ್ಪಷ್ಟವಾಗಿ. ಗಲಾತ್ಯದವರಿಗೆ 5ನೇ ಅಧ್ಯಾಯ 19-20 ವಚನ ಓದ್ರಿ.
ಶರೀರಭಾವದ ಕರ್ಮಗಳು
ಶರೀರ ಭಾವದ ಕರ್ಮಗಳು
ಪ್ರಸಿದ್ಧವಾಗಿಯೇ
ಪ್ರಸಿದ್ಧವಾಗಿವೆ,
ಯಾವಂದರೆ ಜಾರತ್ವ, ಬಂಡುತನ, ನಾಚಿಕೆಗೇಡುತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆಕಿಚ್ಚು,
ಯಾವ್ಯಾವಂದರೆ ಜಾರತ್ವ, ಬಂಡುತನ, ನಾಚಿಕೆಗೇಡಿತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆ ಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡುಕತನ, ದುಂದೌತನ ಇಂಥವುಗಳೇ.
ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡುಕತನ, ದುಂದುತನ ಇಂಥವುಗಳೇ. ಇವುಗಳ ವಿಷಯದಲ್ಲಿ ಇಂಥ ಕಾರ್ಯಗಳನ್ನು ನಡೆಸುವ
ಇವುಗಳ ವಿಷಯದಲ್ಲಿ ಇಂಥ ಕಾರ್ಯಗಳನ್ನು ನಡೆಸುವವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲವೆಂದು ನಾನು ಹಿಂದೆ ಹೇಳಿದಂತೆ ಈಗಲೂ ನಿಮ್ಮನ್ನು ಎಚ್ಚರಿಸುತ್ತೇನೆ.
ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲವೆಂದು ನಾನು ಹಿಂದೆ ಹೇಳಿದಂತೆ ಈಗಲೂ ನಿಮ್ಮನ್ನು ಎಚ್ಚರಿಸುತ್ತೇನೆ.
ಈಗ ನಿಮ್ಮ ಪಕ್ಕದ್ರ ಹೇಳ್ರಿ, ನಿಮ್ಮನ್ನು ಎಚ್ಚರಿಸುತ್ತೇನೆ ಎಂಬುದು ನಿಮ್ಮ ಪಕ್ಕದ್ರ ಹೇಳ್ರಿ. ಹೇಳ್ರಿ, ಯಾರಿಗೆ? ನಿಮ್ಮ ಪಕ್ಕದ್ರ ಹೇಳಿದ್ರೆ ಈಗ ನನಗೆ ಹೇಳ್ರಿ, ನಿಮ್ಮನ್ನು ಎಚ್ಚರಿಸುತ್ತೇನೆ. ದೇವ್ರ ಸ್ತೋತ್ರವಾಗಲಿ. ಅಂದ್ರೆ ದೇವ್ರ ವಾಕ್ಯ ನಮ್ಮನ್ನು ಎದೆದಕ್ಕೆ ನಾವು ಇರಬೇಕೆಂಬುದಾಗ ನಮ್ಮ ಹೇಳ್ತತ್ತವೆಲ್ಲ ಅಲ್ಲತ್ತಲ್ರಿ. ನೋಡ್ರಿ, ಜಾರತ್ವಕ್ಕೆ ಗೊತ್ತು ಎಷ್ಟು ಜನರು ಒಳಗಾಗ್ಲತ್ತಿಲ್ಲ, ನಾಚಿಕೆ ಗೆಳೆತನಕ್ಕೆ ಎಷ್ಟು ಜನರು ಒಳಗಾಗ್ಲತ್ತಿಲ್ಲ, ಮೋಸ ವ್ಯಭಿಚಾರ ಮಾಡೋದಕ್ಕಾಗಿ ಎಷ್ಟು ಜನರು ಒಳಗಾಗ್ಲತ್ತಿಲ್ಲ. ಒಂದು ಮಾತು ಹೇಳ್ತೇನೆ ನಿಮಗ, ಮನುಷ್ಯನೇ ನೀ ಜಾರತ್ವಕ ನೀ ಒಳಗಾಗ್ಬಾರ್ದು. ನಾಚಿಕೆ ಗೆಳೆತನಕ್ಕೆ ನೀ ಒಳಗಾದೆ ಅಂದ್ರ ನಿನ್ನವರು ನಿನ್ನ ಹೀನೈಸ್ತಾರ, ನಿನ್ನ ಮಕ್ಕಳು ನಿನ್ನನ್ನು ಚಪ್ಪಲಿಯಿಂದ ಹೊಡೆಯೋದಕ್ಕಾಗಿ ಪ್ರಯತ್ನ ಪಡ್ತಾರೆ ಪ್ರೇರೆ. ಅವಮಾನ, ನಾಲ್ಕು ಜನರ ಒಳಗೆ ಅವಮಾನ, ಭಯಂಕರವಾಗಿರ್ತಕ್ಕಂಥ ಅವಮಾನ. ನಾಚಿಕೆ ಗೆಡತನಕ್ಕೆ ಒಳಗಾಗಿ ಏನೇನೋ ಸೋದರ, ಹೆಣ್ಣಾಗ್ಲಿ ಗಂಡಾಗ್ಲಿ, ನಾಚಿಕೆ ಗೆಡತನಕ್ಕೆ ಒಳಗಾಗಿರ್ತಕ್ಕಂಥ ಜಾರತ್ವ ಮದುವೆ ಆಗದಂದ್ರೆ ಅದು ನೀನು ಕಟ್ಟಿಡ್ಬೇಕು. ಮದುವೆ ಆಗಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ನೀತಿ ಪ್ರೀತಿ ಸತ್ಯತೆ ಜಾರತ್ವಕ್ಕ ಒಳಗಾಗಿರ್ತಕ್ಕಂಥ ಕಾರ್ಯ ಕ್ರಿಯೆಗಳು ಯಾವ್ಯಾವನು ಅವು ಮೊದಲೇ ನೀ ಬಂಧಿಸಲ್ಪಟ್ಟಿದ್ದು. ಉನ್ನತ ಸ್ಥಾನ ಮಾನ ಗೌರವ, ನಿನ್ನ ಒಳಗೆ ಗೌರವ, ನಿನ್ನ ಹೆಂಡತಿ ಒಳಗೆ ಮಾನ ಮರದೆ, ನಿನ್ನ ಅಕ್ಕ ತಂಗಿ ಅಣ್ಣ ತಮ್ಮ ಒಳಗೆ ಮಾನ ಮರದೆ, ಸಮಾಜದಾಗ ಮಾನ ಮರದೆ ಗೌರವ ನಿನಗೆ ಸ್ಪಷ್ಟವಾಗಿ ಉಟ್ಕೊಂಡು ಬರ್ತವೆ ಪ್ರೇರೆ. ಎಲ್ಲ ನಿನ್ನ ಸನ್ಮಾನಿಸ್ತಾರ, ಯೋಗ್ಯನಾಗಿ ನಿನ್ನ ನಡೆಸ್ತಾರ ಪ್ರೇರೆ. ಒಂದು ವೇಳೆ ಜಾರತ್ವಕ್ಕೊಳಗಾಗಿ ವ್ಯಭಿಚಾರಕ್ಕೆ ನೀ ಬಿದ್ದು ಅಂದ್ರೆ ಕ್ರಿಸ್ತನ ಆತ್ಮ ನಿನ್ನ ಒಳಗಿರಲ್ಲ, ನಿನ್ನ ಮನೆಯವರ ಒಳಗೆ ಕೂಡ ದೇವರ ಆತ್ಮ ಇರಲ್ಲ ಪ್ರೇ. ನಿನಗೆ ಯಾವುದು ವ್ಯಾಲ್ಯೂಷನ್ ಇಲ್ಲ. ಒಂದು ಚಪ್ಪಲಿಗೆ ವ್ಯಾಲ್ಯೂಷನ್ ಇರ್ತೊರತು ನಿನಗೆ ವ್ಯಾಲ್ಯೂಷನ್ ಇರಲ್ಲ. ಒಂದು ವೇಳೆ ಇಂಥ ಹೀನನಾಗಿ ಮಾನವನ ಜೀವನ ಮಾಡ್ತಂದ್ರೆ ದೇವ್ರ ವಾಕ್ಯ ಹೇಳ್ತಾರೆ ನಾಚಿಕೆ ಗೆಡತನ ಎಂಬುದಾಗಿ. ನಾಚಿಕೆ ಗೆಡತನಕ್ಕೆ ಒಳಗಾಗಿರ್ತಕ್ಕಂಥ ಕಾರ್ಯ ಕೇಳಿ ನೀ ಮಾಡ್ತಿ ಅಂದ್ರೆ ದೇವ್ರ ಆತ್ಮ ನಿನ್ನ ಒಳಗ ಇರಲ್ಲ.
ದೇವರ ಆತ್ಮದ ಅನುಸಾರವಾಗಿ ನಡಿಬೇಕಾದ್ರೆ ದೇವರಿನ ಉನ್ನತ ಸ್ಥಾನಕ್ಕ ನಡೆಸ್ತಾನ ಪ್ರಿಯರೇ. ಮತ್ತೆ ಹೇಳ್ತಾನ, ಸಿಟ್ಟು ಬರ್ತದ, ಕಕ್ಷೆ ಭೇದ ಹುಡ್ಕೊಂಡ್ ಬರ್ತಾವ, ಬಿನ ಮತ್ತು ಮತ್ಸರ, ಕುಡ್ಕೋತನ, ದುಂದೌತಣ, ಇವುಗಳೆಲ್ಲ ಒಳಗ ಹುಟ್ಕೊಂಡ್ ಬರ್ತಾವ ಪ್ರಿಯರೇ. ನನ್ನ ಸೋದರಿ ಸೋದರ, ನೀ ಯಾವುದೇ ಕಾರ್ಯ ಮಾಡು, ಆ ಕಾರ್ಯದಲ್ಲಿ ದೇವರಿನ ಒಳಗಿರ್ಬೇಕು ಪ್ರಿಯರೇ. ದೇವರಿನ ಒಳಗಿರ್ಲಕ್ಕ ಅವಕಾಶ ಇಲ್ಲ. ಇವತ್ತು ಕ್ರಿಸ್ತವ್ರ ಮನೆಗ ಮದುವೆ ಕಾರ್ಯಕ್ರಮ, ಅರಿಶಿಣ ಹಚ್ಚೋದು ಕಾರ್ಯಕ್ರಮ 5 ದಿನ ಭಯಂಕರ ಯಾನ್ ಕಾರ್ಯ ಮಾಡಿದೇವಲ್ಲತ್ತೀರಿ ನಾವು ಮನ್ಯಾಗ ಫಸ್ಟ್ ಕ್ಲಾಸ್ ಪ್ರತಿ ಅರಿಶಿಣ ಹಚ್ಚಿ ತಮಿಳ್ ಪಾಸ್ಟರ್ ಪ್ರಾರ್ಥನೆ ಮಾಡಿ ಹೋಗದೆ ತಡ ಆಗಿತ್ತು ನೋಡ್ರಿ. ಅಯ್ಯೋ, ಕ್ಲಬ್ನಲ್ಲಿ ಪಬ್ಗಳಲ್ಲಿ ಜಂಗಲಿಗಳು ಕುಣಿತಾರೆ ಆ ಥರ. ಇವರು ಡ್ಯಾನ್ಸು ಅಯ್ಯ ಹೇಳ್ತಾನ, ಪಾಸ್ಟರ್ ಇರಸ್ತಾನ, ಅಯ್ಯೋ ಪ್ರಾರ್ಥನೆ ಭಕ್ತಿ, ಪಾಸ್ಟರ್ ಬಂದರ ಪಾಸ್ಟರ್ ಬಂದರ, ಅಯ್ಯೋ ಅಯ್ಯೋ ಆ ಭಕ್ತಿ ನೋಡಿ ಎಷ್ಟು ಭಕ್ತಿ, ಕುರ್ಚಿ ಹಾಕೊಡೋದು, ಸೀಟದು, ಚಾ ಮಾಡಿಕೊಡೋದು, ಸರ್ ಪ್ರಾರ್ಥನೆ ಮಾಡ್ರಿ ಪ್ರಾರ್ಥನೆ ಮಾಡ್ರಿ, ತಲೆ ಮೇಲೆ ಪೂರ ಹಿಂಗೆ ಸೆರಗ್ ಹಚ್ಕೊಂಡು ಪೂರ ಮೈಯೆಲ್ಲ ಸುತ್ಕೊಂಡು ಕಟ್ಕೊಂಡು ನಿಂತು ತಕ್ಷಣ ಪಿಕ್ಚರ್ ಹಾಡ ಮೇಲ್ರಿ. ದೇವ್ರ ವಾಕ್ಯ ಹೇಳ್ತಾ, ದುಂದೌತಣ ನಿನ್ನ ಒಳಗಿರ್ಲಕ್ಕ ಅವಕಾಶ ಇಲ್ಲ. ಕ್ರಿಸ್ತವನು ಕ್ರಿಸ್ತವರ ಒಳಗ ಇಂಥ ಕಾರ್ಯಗಳಿರ್ಲಕ್ಕ ಅವಕಾಶ ಇಲ್ಲ. ಯಾಕಿಲ್ಲ ಅಂದ್ರೆ ನಾಚಿಕೆ ಗೆಡತನ ಕಾರ್ಯಗಳು ನಿನ್ನ ಮನೆ ಇರ್ಲಕ್ಕ ಸಾಧ್ಯ ಇಲ್ಲ. ದುಷ್ಟನು ನಿನ್ನ ಮನೆ ಬಾಗಿಲಲ್ಲಿ ನಿಂತಾನಲ್ಲ ಆಲ್ರೆಡಿ, ನಿನಗೆ ಹೇಗೆ ಹಾಳು ಮಾಡಿ, ಹೇಗೆ ಸರ್ವನಾಶ ಮಾಡಿ, ಹೇಗೆ ನಿನ್ನ ಜೀವನ ಜೊತೆ ಆಟ ಆಡ್ಲಿ ಎಂಬುದಾಗಿ ದುಷ್ಟನು ನಿನ್ನ ಒಳಗೆ ನಿಂತು. ಇವತ್ತು ಎಲ್ಲರೂ ವಿಡಿಯೋ ಮಾಡ್ತಾರೆ ಗೊತ್ತದ ರೀ, ಬಾ ಯಾನ್ ಒಳ್ಳೆ ಕಾರ್ಯ ಮಾಡ್ತಾರೆ ಅಂತೇಳಿ ವಿಡಿಯೋ ಸ್ಟೇಟಸ್, ನಾವು ಹಿಂಗೆ ಮಾಡಿದೇವೆ ನೋಡ್ರಿ ಅಂಥೇಳಿ ಎರಡು ಕಾಲುಗಳು ಮ್ಯಾಕೆತ್ತಿ ಕೈಗಳು ತನ ಆಕಾಶನ ಅಬ್ಬೋ ಕುಣಿಯೋದು ನೋಡ್ರಿ ಇವ್ರದ್ದು ಪರಿಸ್ಥಿತಿಗಳು. ದೇವ್ರ ವಾಕ್ಯ ಹೇಳ್ತದ, ಪವಿತ್ರ ಆತ್ಮ ನಿನ್ನ ಒಳಗಿರ್ಲಕ್ಕ ಅವಕಾಶ ಚಾನ್ಸಸ್ ಇಲ್ಲ. ನೀನು ಇಂಥ ಕಾರ್ಯಕ್ರಿಯೆಗಳು ಒಳಗಾದೆ ಅಂದ್ರ ಸೈತನನ್ನು ನಿನ್ನ ಹಾಳು ಮಾಡ್ತಾನ, ಸರ್ವನಾಶ ಮಾಡ್ತಾನ. ಇಂಥ ಕಾರ್ಯ ಕ್ರಿಯೆಗಳಿಂದ ನೀನು ಹೊರಗಡೆ ಬರಬೇಕು. ನೀನು ಬಂದಾಗ ದೇವರ ರಾಜ್ಯದಲ್ಲಿ ಸೇರ್ತಿ. ಅದಕ್ಕೆ ಹೇಳ್ತಾರ, ಇಂಥವರು ದೇವರ ರಾಜ್ಯದಲ್ಲಿ ಸೇರುವುದು ಬಹಳಷ್ಟು ಕಷ್ಟ. ಕಷ್ಟಕರವಾಗಿರ್ತಕ್ಕಂಥ ಜೀವಿತನೇ ಸಹಿಸ್ಕೊಳ್ಳೋಕ್ಕಾಗಲ್ಲ. ದೇವ್ರ ರಾಜ್ಯದಾಗ ಸೇರುವುದಕ್ಕೆ ನೀನು ಆಗಲ್ಲ ಅಂದ್ರ ಪರಿಸ್ಥಿತಿ ಎಷ್ಟು ಭಯಂಕರ ಇರ್ತದೆ ಗೊತ್ತದನ, ಅಷ್ಟು ಭಯಂಕರ ಇರ್ತದೆ ಪ್ರಿಯರೇ. ಮತ್ತು ಇವರು ಬಾಕಿ ದಿನಗಳೆಲ್ಲ ಸ್ತುತಿ ಆರಾಧನೆ, ದೇವ್ರಿಗೆ ಮಹಿಮೆ, ಅಯ್ಯೋ ಅಯ್ಯೋ ಅಯ್ಯೋ. ಈ ಸಮಯದಲ್ಲಿ ಬಂದಾಗ ಇಂಥ ಒಂದು ಕಾರ್ಯಗಳು. ನನ್ನ ಸೋದರಿ ಸೋದರ, ಇಂಥವರಾಗಿ ನೀವು ಜೀವನ ಮಾಡ್ಲಿಕ್ಕೆ ಅವಕಾಶ ಚಾನ್ಸಸ್ಸು ಇಲ್ಲೇ ಇಲ್ಲ. ಇನ್ನು ನೀವು ಅನ್ಯರಾಗಿ ಜೀವನ ಮಾಡುವುದೇ ಮೇಲೆದ, ಕ್ರಿಸ್ತವರಾಗಿ ಜೀವನ ಮಾಡ್ತಕ್ಕಂಥವರಾಗಿದ್ದೀರಂದ್ರ ಕ್ರಿಸ್ತನ ಅನುಸಾರವಾಗಿ ನೀವು ನಡೆಯುವುದಕ್ಕೆ ಪ್ರಯತ್ನ ಪಡ್ರಿ. ಆವಾಗ ದೇವರ ಆತ್ಮ ನಿಮ್ಮೊಳಗ ನಿವಸಿಸ್ತಾನ ಪ್ರಿಯರೇ.